ಶ್ರೀಕೃಷ್ಣನ ಬಗೆಗಿನ ಈ ರಹಸ್ಯಗಳು ನಿಮಗೆ ತಿಳಿದಿರಲು ಸಾಧ್ಯವೇ ಇಲ್ಲ. ಶ್ರೀಕೃಷ್ಣ ಶ್ರೀಹರಿಯ ಅವತಾರವೆಂಬುದು ನಮಗೆಲ್ಲ ಈಗಾಗಲೇ ತಿಳಿದಿರುವ ವಿಚಾರ. ಆದರೆ ಶ್ರೀಕೃಷ್ಣನ ಬಗೆಗಿನ ಈ ರಹಸ್ಯಗಳು ನಿಮಗೆ ತಿಳಿದಿರಲು ಸಾಧ್ಯವೇ ಇಲ್ಲ. ಒಮ್ಮೆ ಈ ಲೇಖನ ಓದಿ ನೋಡಿ, ನಿಮಗೆ ಶ್ರೀಕೃಷ್ಣನ ಜನನದಿಂದ ಮರಣದವರೆಗಿನ ನಿಗೂಢ ರಹಸ್ಯಗಳು ತಿಳಿಯು. ಹಿಂದೂ ಧರ್ಮದಲ್ಲಿ ಪೂಜಿಸಲ್ಪಡುವ ಪ್ರಮುಖ ದೇವರುಗಳಲ್ಲಿ ಶ್ರೀಕೃಷ್ಣನು ಒಬ್ಬನು. ಶ್ರೀಕೃಷ್ಣನು ಭಗವಾನ್ ವಿಷ್ಣುವಿನ 8ನೇ ಅವತಾರ. ಭಗವದ್ಗೀತೆ ಸೇರಿದಂತೆ ಅನೇಕ ಪ್ರಮುಖ ಹಿಂದೂ ಧರ್ಮಗ್ರಂಥಗಳಲ್ಲಿ ನಾವು ಶ್ರೀಕೃಷ್ಣನ ಮಹಿಮೆಯನ್ನು ನೋಡಬಹುದು ಅಥವಾ ಕೇಳಬಹುದು. ಮಗುವಾಗಿ, ಪ್ರೇಮಿಯಾಗಿ, ಸಂತನಾಗಿ ಶ್ರೀಕೃಷ್ಣನನ್ನು ಪುರಾಣಗಳಲ್ಲಿ ಬಣ್ಣಿಸಲಾಗಿದೆ. ಸಾಕ್ಷಾತ್ ಪರಶಿವನೇ ಬ್ರಹ್ಮನ ತಲೆಯನ್ನೇಕೆ ಕತ್ತರಿಸಿದ ಗೊತ್ತೇ? ನಮ್ಮ ಸುತ್ತಮುತ್ತ ನಾವು ಅನೇಕ ಶ್ರೀಕೃಷ್ಣ ದೇವಾಲಯಗಳನ್ನು ನೋಡಬಹುದು. ಪ್ರತಿವರ್ಷ ಆಚರಿಸಲಾಗುವ ಶ್ರೀಕೃಷ್ಣ ಜನ್ಮಾಷ್ಟಮಿಯು ವಿಷ್ಣು ಭೂಲೋಕದಲ್ಲಿ ಮಗುವಾಗಿ ಅವತರಿಸಿದ ಕ್ಷಣವನ್ನು ನೆನಪಿಸುತ್ತದೆ. ಇಷ್ಟು ಮಾತ್ರವಲ್ಲ, ಶ್ರೀಕೃಷ್ಣನ ಕುರಿತು ತಿಳಿದುಕೊಳ್ಳಲು ನಮಗೆ ಸಾಕಷ್ಟು ವಿಚಾರಗಳಿವೆ. ಅವುಗಳಲ್ಲಿ ಒಂದಿಷ್ಟನ್ನು ನಾವಿಲ್ಲಿ ಹೇಳಲು ಹೊರಟಿದ್ದು, ಇವುಗಳ ಬಗ್ಗೆ ತಿಳಿದವರು ಅತ್ಯಂತ ಕಡಿಮೆ ಎಂದರೆ ತಪ್ಪಾಗಲಾರದು. ಶ್ರೀಕೃಷ್ಣನ ಬಗ್ಗೆ ಅನೇಕರಿಗೆ ತಿಳಿಯದ ರಹಸ್ಯಗಳಾವುವು ಎಂಬುದನ್ನು ನೀವೇ ಓದಿ. ಈ 5 ಮಂತ್ರ ಪಠಿಸಿದರೆ ಎಷ್ಟೇ ಚಿಂತೆಗಳಿದ್ದರೂ ಕ್ಷಣದಲ್ಲೇ ಮಾಯ. 1. ನಾವು ಶ್ರೀಕೃಷ್ಣನ ಜನನದ ಬಗ್ಗೆ ಹೇಳುವುದಾದರೆ, ಶ್ರೀಕೃಷ್ಣನ ಮುತ್ತಜ್ಜಿ ಮಾರಿಷ ಮತ್ತು ಮಲತಾಯಿ ರೋಹಿಣಿ, ಬಲರಾಮನ ತಾಯಿ, ಇವರು ನಾಗ ಪಂಗಡಕ್ಕೆ ಸೇರಿದವರಾಗಿದ್ದರು. ಶ್ರೀಕೃಷ್ಣನು ದ್ವಾರಕೆಯನ್ನು ಸೇರಿದ ಬಳಿಕ ಅವನು ಅಲ್ಲಿ ತನ್ನ ಹೆಚ್ಚಿನ ಸಮಯವನ್ನು ಕಳೆಯಲಿಲ್ಲ. 2. ಶ್ರೀಕೃಷ್ಣನು ತನ್ನ ಔಪಚಾರಿಕ ಶಿಕ್ಷಣವನ್ನು ಕೆಲವೇ ತಿಂಗಳುಗಳಲ್ಲಿ ಪೂರ್ಣಗೊಳಿಸಿದ್ದನು. ಶ್ರೀಕೃಷ್ಣನು ತನ್ನ ಔಪಚಾರಿಕ ಶಿಕ್ಷಣವನ್ನು ಉಜ್ಜಯಿನಿಯ ಸಾಂದೀಪನಿ ಆಶ್ರಮದಲ್ಲಿ ಮುಗಿಸುತ್ತಾನೆ. 3. ಯುದ್ಧ ಕಲೆಗಳಲ್ಲಿ ನೈಪುಣ್ಯತೆಯನ್ನು ಹೊಂದಿರುವ ಶ್ರೀಕೃಷ್ಣನು ಬ್ರಜ್ ಪ್ರದೇಶದ ವನಗಳಲ್ಲಿ ಸಮರ ಕಲೆ ಅಂದರೆ ಮಾರ್ಷಲ್ ಆರ್ಟ್ನ್ನು ಪ್ರಸ್ತುತಪಡಿಸಿದ್ದನು ಎನ್ನುವ ಉಲ್ಲೇಖಗಳಿವೆ. ಸಮರ ಕಲೆಯನ್ನು ಮಾತ್ರವಲ್ಲ, ದಾಂಡಿಯ ರಾಸವನ್ನು ಕೂಡ ಶ್ರೀಕೃಷ್ಣನೇ ಅಭಿವೃದ್ಧಿಪಡಿಸಿರುವ ಕಲೆಯಾಗಿದೆ. 4. ಶ್ರೀಕೃಷ್ಣ ಮತ್ತು ಅರ್ಜುನ ಇಬ್ಬರು ಯುದ್ಧ ಕಲೆಯಲ್ಲಿ ಅತ್ಯಂತ ಪಾರಂಗತರಾಗಿದ್ದರು. ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವೆ ಯುದ್ಧ ನಡೆದಾಗ ಶ್ರೀಕೃಷ್ಣನೇ ಅರ್ಜುನನ ಯುದ್ಧ ಕಲೆಯನ್ನು ಕಂಡು ದಿಗ್ಭ್ರಾಂತನಾಗಿದ್ದ. 5. ಶ್ರೀಕೃಷ್ಣನು 2 ಸುಂದರ ನಗರಗಳನ್ನು ರಚಿಸಿದ್ದನು. ಮೊದಲಿನ ಕುಶಾವತಿಯಾಗಿ ದ್ವಾರಕಾ ನಗರವನ್ನು ಮತ್ತು ಪಾಂಡವಪುತ್ರರ ಸಹಾಯದಿಂದ ಮೊದಲಿನ ಖಾಂಡವಪ್ರಸ್ಥವಾಗಿ ಇಂದ್ರಪ್ರಸ್ಥವನ್ನು ಸ್ಥಾಪಿಸಿದ್ದನು. 6. ಮಹಾಭಾರತ ಯುದ್ಧ ಮುಗಿದ ಒಂದಿಷ್ಟು ದಿನಗಳಲ್ಲೇ ಶ್ರೀಕೃಷ್ಣನು ತನ್ನ ದೇಹವನ್ನು ತೊರೆಯುತ್ತಾನೆ. ಮಹಾಭಾರತ ಯುದ್ಧದ ಬಳಿಕ ಕಾಡಿನಲ್ಲಿ ದಿನಗಳನ್ನು ಕಳೆಯಲು ಆರಂಭಿಸಿದಾಗ ಬೇಟೆಗಾರನಿಂದ ಸಾವನ್ನಪ್ಪುತ್ತಾನೆ. ಪುರಾಣ ಕಥೆಗಳ ಪ್ರಕಾರ ಶ್ರೀಕೃಷ್ಣನ ದೇಹವನ್ನು ಅಂತ್ಯಕ್ರಿಯೆ ಮಾಡಿದರೂ ಆತನ ಹೃದಯ ಅಗ್ನಿಯಿಂದ ಸುಟ್ಟಿರಲಿಲ್ಲ. ಇಂದಿಗೂ ಶ್ರೀಕೃಷ್ಣನ ಹೃದಯ ಪುರಿ ಜಗನ್ನಾಥ ದೇವಾಲಯದಲ್ಲಿದೆ ಎಂಬುದು ನಂಬಿಕೆಯಾಗಿದೆ. ಅವನ ಹೃದಯ ಮಾತ್ರವಲ್ಲ, ಶ್ರೀಕೃಷ್ಣನ ತಲೆಯಲ್ಲಿನ ಒಂದು ಕೂದಲು ಕೂಡ ಬೆಳ್ಳಗಾಗಿರಲಿಲ್ಲ ಹಾಗೂ ಚರ್ಮದಲ್ಲಿ ಆಯಾ ವಯಸ್ಸಿಗೆ ಸಾಮಾನ್ಯವಾಗಿ ಕಾಣಿಸಿಕೊಳ್ಳುವ ಸುಕ್ಕುಗಳು ಕೂಡ ಇರಲಿಲ್ಲ ಎಂದು ಹೇಳಲಾಗಿದೆ.
ಕರ್ಣ ಎಷ್ಟೇ ಒಳ್ಳೆಯವನಾದರೂ ಆತನ ಸಾವಿಗೆ ಶಾಪವೇ ಕಾರಣವಾಯಿತು. 7. ಶ್ರೀಕೃಷ್ಣ ಮತ್ತು ಅರ್ಜುನನ ನಡುವೆ ಸುಂದರ ಬಾಂಧವ್ಯ ಇದ್ದುದರಿಂದ ಹಾಗೂ ಅರ್ಜುನನ ಸದ್ಗುಣಗಳ ಬಗ್ಗೆ ಶ್ರೀಕೃಷ್ಣನಿಗೆ ತಿಳಿದಿದ್ದರಿಂದ ಅವನು ತನ್ನ ಸಹೋದರಿ ಸುಭದ್ರೆಯನ್ನು ಅರ್ಜುನನಿಗೆ ನೀಡಿ ವಿವಾಹ ಮಾಡುತ್ತಾನೆ. ಸಾಕಷ್ಟು ಜನರಿಗೆ ಶ್ರೀಕೃಷ್ಣನ ಜನ್ಮ ರಹಸ್ಯದ ಬಗ್ಗೆ ತಿಳಿದಿರಬಹುದು. ಆದರೆ ಈ ಮೇಲಿನ ವಿಚಾರಗಳು ನಿಮಗೆ ತಿಳಿಯದೇ ಇರಬಹುದು. ಶ್ರೀಕೃಷ್ಣನ ಜೀವನಕ್ಕೆ ಸಂಬಂಧಿಸಿದಂತೆ ಇವುಗಳು ಮಾತ್ರವಲ್ಲ, ಇನ್ನೂ ಅನೇಕ ವಿಚಾರಗಳಿವೆ. 3228 ಬಸೆಯಲ್ಲಿ ಭಾರತದ ಮಥುರಾದಲ್ಲಿ ಮಾನವಕುಲದ ಆಧ್ಯಾತ್ಮಿಕ ಮತ್ತು ತಾತ್ಕಾಲಿಕ ಭವಿಷ್ಯವನ್ನು ಮರುರೂಪಿಸಲು ಉದ್ದೇಶಿಸಲಾದ ಮಗು ಜನಿಸಿತು. ಶ್ರೀಕೃಷ್ಣ ತನ್ನ 125 ವರ್ಷಗಳ ಜೀವನದಲ್ಲಿ ಶ್ರೀಕೃಷ್ಣನು ಮನುಕುಲದ ಸಾಮೂಹಿಕ ಪ್ರಜ್ಞೆಯ ಮೇಲೆ ಅಳಿಸಲಾಗದ ಪ್ರಭಾವ ಬೀರಿದನು. ಭಕ್ತಿ ಮತ್ತು ಧರ್ಮ ಮತ್ತು ಅಂತಿಮ ವಾಸ್ತವತೆಯ ಬಗ್ಗೆ ಜಗತ್ತನ್ನು ಮರುವು ಶಿಕ್ಷಣ. ಅವರ ಜೀವನವು ಹಿಂದಿನ ದಿನಗಳಲ್ಲಿ ಜನರಿಗೆ, ಆಧುನಿಕ ಜಗತ್ತಿಗೆ ಮತ್ತು ಖಂಡಿತವಾಗಿ ಮುಂದಿನ ವಯಸ್ಸಿನವರಿಗೆ ಮಾದರಿಯಾಗಿದೆ.